ಏನ್ರಿ, ನಾವು ನಮ್ಮ ನಿಮ್ಮ ಮಕ್ಕಳು ಆಡ್ತಿರ್ತಾವಲ್ಲ ಹಳ್ಳ್ಯಾಗ ನೋಡ್ರಿ ನೀವು, ಹಳ್ಳ್ಯಾಗ ಭಾಳ ಮಜಾ. ಒಂದು ಎತ್ತಿನ ಗಾಡಿ ನಿಂದಿರ್ಸಿರ್ತಾರ ತಿಳ್ಕೊರಿ, ಓಣ್ಯಾಗ ಯಾರೇ ಎತ್ತಿನ ಗಾಡಿ ನಿಂದಿರ್ತಾನ, ಅದ್ರಾಗ ಒಂದು ಮನೆಯಿಂದ ಒಂದು ಕೌದಿ ತಂದು ಕಟ್ಟೋದು ಸುತ್ತ, ನೀ ಗಂಡ ತಾ ನಾ ಹೆಣ್ತಿ ತಪ್ಪ. ನೋಡ್ರಿ ನೀವು ಈಟಿಟ್ಟೆ ಇರ್ತಾವ. ನೀವು ಎಲ್ಲರ ಜಾತ್ರೆಗೆ ಅಂದ ಈ ಹುಡುಗಿಯರಿಗೆ ಕರ್ಕೊಂಡೋಗ್ರಿ ಸಣ್ಣ ಮಕ್ಕಳಿಗೆ ಏನ್ರಿ, ಹೆಣ್ಣಿತ್ತು ಅಂದ್ರೆ ಕರ್ಕೊಂಡೋಗ್ರಿ. ಅದು ಏನು ಖರೀದಿ ಮಾಡ್ತದೆ ಗೊತ್ತನ್ರಿ? ಅದೇ ಚಪಾತಿ ಲಟ್ಸೋದು ಮಣಿ ಏನ್ರಿ, ಬೆಲ್ಲುಣಿಗೆ, ಅದನ್ನ ಬಿಟ್ಟರೆ ಅಂದ್ರೆ ಗ್ಯಾಸ್ ಪ್ಲಾಸ್ಟಿಕ್ ಬರ್ತಾವಲ್ಲ ಆಟಿಕೆ ಸಾಮಾನು, ಅವೇ ಖರೀದಿ ಮಾಡ್ತಾವ. ಮ ಇವು ಕರ್ಕೊಂಡೋರಿ, ಇವು ಏನು ಖರೀದಿ ಮಾಡಲ್ಲ, ಅದೊಂದು ಬಾಲ ಬ್ಯಾಟ, ಇದನ್ನ ಬಿಟ್ಟು ಏನು ಖರೀದಿ ಮಾಡ್ತಾರ್ರಿ? ಇವು ನಮ್ಮ ಮಕ್ಕಳು ಆಡ್ತಿರ್ತಾವ ನೋಡು, ಭಾಳ ಮಜಾ. ನೀವು ಮಾಡಂಗಿಲ್ಲ ಅವ್ರಂಗೆ ಸಂಸಾರ ಅಟ್ಟು ಚಂದ ಮಾಡ್ತಿರ್ತಾವ. ನೀ ಹೆಣ್ತೇತ ನಾ ಗಂಡತಪ್ಪ, ನೀ ಗಂಡ ಅದ ಹೊಲಕ್ಕೆ ಹೋಗ್ಬೇಕತ್ತ, ನೀ ಹೆಣ್ತಿ ಅದಕ್ಕೆ ಅಡಿಗೆ ಮಾಡ್ಬೇಕತ್ತ. ನಾವು ಮನ್ಯಾಗ ಏನು ಮಾಡಿರ್ತೀವಿ ಅದೇ ಕಲ್ತಿರ್ತಾವ. ನಿಮಗೊಂದು ಮಾತು ಹೇಳ್ತೀನಿ, ಮನ್ಯಾಗನು ಕೂಡ ಒಳ್ಳೇದನಗ ಏನ್ರಿ, ಒಳ್ಳೆ ಕೆಲಸನೇ ಮಾಡಬೇಕು. ಮಕ್ಕಳು ನಾವು ಏನು ಮಾಡ್ತೀವಿ ಅದನ್ನ ನೋಡಿ ಕಲಿತಾವ, ಹೌದಲ್ರಿ? ಯಾವನೊಬ್ಬ ಬಂದಿಂದತ್ತ, ಏ ನಿಮ್ಮ ಅಪ್ಪ ಎಲ್ಲೇನೋ, ನಮ್ಮಪ್ಪ ರೊಟ್ಟಿ ಮಾಡ್ಲಕತ್ತಾನ್ರಿ ಅತ್ತತ್ತ, ನಿಮ್ಮವ್ವ ನಮ್ಮವ್ವ ದಾಡಿ ಮಾಡ್ಕೊಳಕತ್ತಾಳ್ರಿ ಅತ್ತತ್. ಅಂಥವಿಲ್ಲ. ನಿಮ್ಮವ್ವ ಏನು ಮಾಡಕತ್ತಾಳ, ನಮ್ಮವ್ವ ದಾಡಿ ಮಾಡ್ಕೊಳಕತ್ತಾಳ, ನಿಮ್ಮಪ್ಪ ನಮ್ಮಪ್ಪ ರೊಟ್ಟಿ ಮಾಡಕತ್ತಾಳ. ಹಿಂಗ್ಯಾಕಂತ ಬಂದ್ರೆ ನೀವು ಸುಳ್ಳಲ್ಲಿದು, ನೀವು ಮಾತಾಡೋ ಮಾತಿನ ಮ್ಯಾಗೆ. ಈಗ ಗಂಡ ಎಲ್ಲರೂ ಹೊರಗೆ ನಡೆದಿರ್ತಾರೆ ತಿಳ್ಕೊರ್ ಮಾರ್ಕೆಟಿಗೆ, ನೀವೇನಂತೀರಿ? ಐ ನಮ್ಮೊಂದು ಚಲೋ ಸೀರೆ ತಂಬ ಯವ್ವ ಅಂತೀರಿ, ಅಂತೀರಿಲ್ಲ ಗಂಡಗೆ ಯವ್ವ ಅಂತೀರಿ ನೀವು. ನೀವು ಬೇಕಾದ್ರೆ ಪರೀಕ್ಷೆ ಮಾಡ್ರಿ, ನಾವು ಎಲ್ಲರೂ ಊರು ನೀವು ಜಲ್ದಿ ಬಾರಿವ, ನನಗೊಂದು ಸೀರೆ ತೊಂಬರಿವ. ಅವ ಏನಂತ ಬರ್ತೀನಿ ತೋರಪ್ಪ, ಆ ಬರ್ತೀನಿ ತೋರಪ್ಪ ಅಂತಾರವ. ಅಪ್ಪಗ ಅವ್ವ ಅಂತಾರ, ಅವ್ಗೆ ಅಪ್ಪ ಅಂತಾರ. ಯಾಕ್ರಿ ಖರೆ ಹೇಳ್ರಿ, ನಿಮ್ಮ ಮಾತಾಡ್ತಿರಲ್ಲ ನೀವು, ಐ ನೀವು ಜಲ್ದಿ ಬರ್ರಿವ, ಏನ್ರಿ ನನಗೆ ಸೀರೆ ತರಿವ, ನನಗೆ ಏನ್ರಿ ತಿಲ್ಲಕ್ ತೊಂಬರಿವ, ಯಾತ್ ನಿರಾರ ಅದ ಹಿಂಗಂದ ಕೂಡ ತರ್ತೀನಿ ತೋರಪ್ಪ, ಬರ್ತೀನಿ ತೋರಪ್ಪ. ಅದು ಓಪ ಓಪ ಅನ್ನೋದ್ರಿಗೆ ಅದು ಅವಾಗ ಅಪ್ಪ ತಿಳ್ಕೊಂಬಿಟ್ಟ. ಹೌದಾ ಇಲ್ಲ? ಇಂಥವೆಲ್ಲ ಕಲಿಸೋದಲ್ಲ ಏನ್ರಿ. ಮಾವು ಬಂದನ ಬದಿ, ಮುತ್ಯ ಬಂದನ ಮ್ಯಾಲ ಕುಂದ್ರು, ಇವು ಕಲಿಸೋದಲ್ಲ. ಅದನ್ನ ನೋಡಿನ ನೀವು ನೀವು ಹೆಂಗೆ ಸಂಸಾರ ಮಾಡ್ತೀರಿ ಅದನ್ನೇ ಮಾಡ್ಲಕತ್ತಾವು. ಅದು ಗಂಡಾಗಿದೆ ಅಂದ್ರೆ ಹೊಲಕ್ಕೆ ಹೋಗ್ಬೇಕು, ಹೆಣ್ಣು ತೆಗೆದು ಮನ್ಯಾಗ ಅಡಿಗೆ ಮಾಡಬೇಕು. ನೋಡ್ರವ್ ಎಷ್ಟು ಕಾಳಜಿ ಮಾಡ್ತಾವ. ಅದು ಗಂಡ ಆದವ ಏನು ಮಾಡ್ತಾನ, ಆ ಜೋಳದ ದಂಡ ತರ್ತದ ಹುಡುಗ ತಂದೆ ಅಂದ ಅದು ಮ್ಯಾಲಿನ ಸೊಪ್ಪಿ ಸೊಲದು ಬಿಳಿ ಅದು ಪೆಂಡ್ ತೊಗೊಂಡು ಅದಕ್ಕೆ ಎತ್ತು ಮಾಡ್ತದ, ಗಾಡಿ ಮಾಡ್ತದ, ಗಳೆ ಮಾಡ್ತದ, ಇಟ್ಟೆಲ್ಲ ಮಾಡಿ ನಾವು ಹೊಲಕ್ಕೆ ಹೋಗಿ ಅಂದಾಗ ಗಳೆ ಹೊಡೆದು ಬರ್ತೀನಿ ಅತ್ತ ಅಂದ್ಕೊಂಡು ನೀ ಬರುತ್ತಾನ ಅಡಿಗೆ ಮಾಡ್ತೀನಿ ಅತ್ತ ಅಂತವ. ಅಂದ ಕೂಡ ಇದು ಹೆಣ್ತಿ ಆಗಿದ್ದು ಏನು ಮಾಡ್ತದ, ಒಂದು ಮೂರು ಕಲ್ಲು ತರ್ತದ. ಏನ್ರಿ ಅದು ಒಲಿ. ಹಿಂಗೆ ಹೋಗಿ ಎಲ್ಲ ತಿಪ್ಪಿ ಮ್ಯಾಗಿಂದ ಮ ಒಡೆದಿದ್ದ ಮಣ್ಣಿನ ಗಡಿಗೆ ಅದು ಹಂಚು ತೊಗೊಂಡು ಬರ್ತದ, ರೊಟ್ಟಿ ಬೇಸ ಹಂಚ. ಇನ್ನೊಂದು ಆಗಲೊಂದು ಕಲ್ಲು ತರ್ತದ, ರೊಟ್ಟಿ ಬಡೆ ಕಲ್ಲ. ಏನ್ರಿ ರೊಟ್ಟಿ ಬಡೆ ಕಲ್ಲು ತರ್ತದ. ಯಾವಾಗಂದ್ರೆ ಹಿಂಗಂದ್ರೆ ಎಲ್ಲರ ಮುಳು ಕಂಟಿ ಮ್ಯಾಗಂದ ಅಗಲನ್ನ ಎಲಿ ತೊಗೊಂಡು ಬಂದು ಆ ರೊಟ್ಟಿ ಬಡೆ ಕಲ್ಲಿನ ಮ್ಯಾಗೆ ಟಪ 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 ರೊಟ್ಟಿ ಬಡಿತ. ಯಾವಾಗಂದ್ರೆ ರೊಟ್ಟಿ ಬಡಿತದ, ಹಿಟ್ಟೆಲ್ಲ ರೊಟ್ಟಿ ಆಗೋದ್ರಾಗ ಅದು ಗಂಡಾಗಿದ್ದು ಹೊಲದಿಂದ ಮನೆಗೆ ಬರ್ತದ. ಮನೆಗೆ ಬಂದ್ಕೊಂಡು ನಾವು ಹೊಲದಿಂದ ಬಂದತ್ತ, ಈಗ ನೀವು ಉಣ್ಬೇಕತ್ತ, ಅದೇ ಹೆಣ್ತಿ ಅದಕ್ಕೆ ನೀವು ಉಣ್ಬೇಕತ್ತ ಅಂದ ಕೂಡಲೇ ಕೈಯಾಗ ಒಂದು ಕಲ್ಲು ಕೊಡ್ತದೆ. ಏನು ತಂಬಿಗೆ ಮಾರಿ ತಗೋಬೇಕಲ್ಲ.
ಯಾವಾಗ ಈಗ ನಾ ಮಾರಿ ತಗೊಂಡಪ್ಪ ಅಂದ ಕೂಡ ಮತ್ತೆ ಒಳಗೆ ಬಂದ ಕೂಡ ಮತ್ತೊಂದು ಅಗಲನ್ ಕಲ್ಲು ಕೊಡ್ತದ. ಏನು? ಗಂಗಾಳ. ಯಾವಾಗಿಂದ ಗಂಗಾಳ ಕೊಡ್ತು ಅದ್ರ ಮ್ಯಾಲೆ ಅಂದ್ರೆ ಎಲ್ಲಿ ಟಪ ಟಪ ಬಡ್ದಿತ್ತಲ್ಲ ಅದು ಎಲ್ಲಿ ಒಯ್ದ ಕಲ್ಲಿನ ಮ್ಯಾಗಿಟ್ಟು ಅದ್ರ ಮ್ಯಾಲ ಒಂದಿಟ್ಟು ಮಣ್ಣು ಹಚ್ತದ. ನೀ ಹಿಂಡಿಯಾರಿ ತಿಳ್ಕೊ, ಪಲ್ಯಾರಿ ತಿಳ್ಕೊ, ಏನ್ರಿ? ಯಾವಾಗಿಂದ ಮಣ್ಣು ಹಚ್ಚದ ಹಚ್ತದ ಇದು ಹುಡುಗನ ಏನು ಮಾಡ್ತಾ ಗಂಡಾಗಿದ್ದು ತಿತ್ತವೇ ನಾವು ತಿನ್ನಂಗಿಲ್ಲ. ಭಾಳ ಹುಷಾರದ. ಎಲೆ ಹರ್ಕೊಂಡು ಅದು ಮಣ್ಣು ಹಚ್ಕೊಂಡು ಇಲ್ಲಿ ಬಾಯಿ ಬೆಲೆ ತಂದು ಲೊತ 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 ಲೊ ಮಾಡ್ತದ. ಮಾಡಂದು ಇವು ನಂದು ಆಯ್ತತ್ತ ಊಟ, ಈಗ ನೀ ಹಣ್ತಿ ಅದಕ್ಕೆ ನೀ ಮಾಡ್ಬೇಕತ್ತಪ್ಪ ಅಂದ ಕೂಡ ಅದು ಒಂದು ಎಲೆ ಇಟ್ಟು ಗೊತ್ತದ, ಅದಿಟ್ಟು ಮಣ್ಣು ಹಚ್ಚ ಗೊತ್ತದ, ಅದನ್ನು ತಿಂದ ಲೊತ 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 ಅಂತ ಈಗ ಹೊತ್ತು ಮುಣಗ್ತತ್ತ, ಆಟ ಸಾಕತ್ತ ಅನ್ಸರಿ ಕೌದಿ ತೊಗೊಂಡು ಮನೆ ಕಡೆ ಹೋಕ್ಕವು. ನೀವು ನಮ್ಮ ಮನೆ ಸಂಸಾರ ಈಟೆ ಮಾಡ್ರಿ ಬೇರೆ ಮಾಡ್ರಿ ಏನ್ರಿ? ಏನು ಮಾಡಿಲ್ಲ ನೀವು, ದೇವ್ರ ಕೆಲಸನೇ ಮಾಡಿಲ್ಲಲ್ಲ ಏನ್ರಿ? ಅದೇ ಅದು ಸಿಟ್ಟಿಗೆ ಅದು ಗಂಡಗೆ ಬೈಕೋತ, ಮಕ್ಳಿಗೆ ಬೈಕೋತ, ದೇವ್ರ ಜಗಲಿ ಮೇಲೆ ದೇವ್ರುಗಳು ತೊಗೊಂಡು ನಮಗೆ ಸಾಕು ಸಾಕಾಗ್ಯಾವ, ಅದಕ್ಕೆ ಸಾಕಾಗ್ಯದ, ಇದಕ್ಕೆ ಸಾಕಾಗ್ಯದ, ನಮಗೆ ಅವಳೆ ಗಟ್ಟಿ ಬಿದ್ದಾವ, ಇದು ಕಟ್ಕೊಂಡನ ಸಾಕು ಸಾಕಾಗ್ಯದ, ಹಾಗೆ ಬೈಯೋದು. ಈ ಕಡೆ ದೇವ್ರುಗಳು ಜಾಡ್ಸೋದು, ಅವು ದೇವ್ರುಗಳು ಗೋಡೆಗೆ ಬಡ್ದು ಹೆಂಗೆ ಬಾಯಾಗ ಸುರಂಗ್ ಹೊಡೆದಂಗೆ ಬರ್ತಾವ ದೇವರು. ಹೆಂಗ್ರಿ ಮ ಹಿಂಗಾದ್ರೆ ಮಕ್ಳು ಸಂಸ್ಕಾರ ಕಲಿತಾವ್ರೆ?